ನಾವು ಹೇಳಬೇಕೇನಂದರೆ, ನಮ್ಮ ವಾರ್ಡ್ ನಂಬರ್ 18 ಮೋಹನ್ ಮಾರ್ಕೆಟ್ ಏರಿಯಾ, ಇದಕ್ಕೆ ಹಾಟ್ ಸಿಟಿ ಅಂತಾರೆ. ಹಾಟ್ ಸಿಟಿ ಅನ್ನೋದು ನಮ್ಮ ವಾರ್ಡ್ ಇದೆ, ವಾರ್ಡ್ ನಂಬರ್ 18. 18ನಲ್ಲಿ ಗಾರ್ಡನ್ ಪರಿಸ್ಥಿತಿ ಹೆಂಗಾಗಿದೆ ಅಂದರೆ, ಇಲ್ಲಿ ಸಣ್ಣ ಸಣ್ಣ ಮಕ್ಕಳು ಓಡಾಡ್ತಾರೆ. ಅವ್ರು ಓಡಾಡೋ ಪರಿ ಅವ್ರಿಗೆ ಹೆಂಗಾಗ್ಲತ್ತಂದ್ರೆ ಓಡಾಡೋಕೆ ಬರಲುಂಟದು. ಮುಂಚೆ ಗಾರ್ಡನ್ ಹೆಂಗಿತ್ತು ಅಂದರೆ ಅದು ಯಾರಿಗೂ ಗೊತ್ತಿಲ್ಲ. ಬಟ್ ನಾವು ಬಂದಿನಿಂದ ನಾವು ಎಷ್ಟು ಡೆವಲಪ್ಮೆಂಟ್ಸ್ ಮಾಡಬೇಕು ಅಂತ ನಮ್ಮ ವಾರ್ಡಿಗೆ ಎಷ್ಟೊಂದು ಪ್ರಯತ್ನ ಮಾಡ್ತಾಯಿದ್ದೀವಿ. ಈವನ್ ನಾವು ಮನವಿ ಕೊಟ್ಟಿದ್ದೀವಿ, ಯಾರಿಗೆ, ನಮ್ಮ ಕಮಿಷ್ನರ್ ಸರಿಗೆ ಕೊಟ್ಟಿದ್ದೀವಿ, ಹಾಗೂ ಮತ್ತು ರಹೀಮ್ ಖಾನ್ ಸರಿಗೂ ಕೊಟ್ಟಿದ್ದೀವಿ. ಜೂನಲ್ಲಿ ಕೊಟ್ಟಿದ್ದೀವಿ 2023ಯಲ್ಲಿ, ಆಮೇಲೆ ಅಕ್ಟೋಬರಲ್ಲೂ ಕೊಟ್ಟಿದ್ದೀವಿ ನಾವು ಅವ್ರಿಗೆ ಮನವಿ ಪತ್ರ. ಆದರೆ ಅವ್ರು ಯಾರೂ ಇದಕ್ಕೆ ರೆಸ್ಪಾನ್ಸ್ ಮಾಡ್ತಾಯಿಲ್ಲ. ಇದು ತುಂಬ ತಪ್ಪು ನಡೀತಾ ಇದೆ. ಆ್ಯಕ್ಚುಲಿ ಇವಾಗ ಆಗಬೇಕಂದ್ರೆ ಚಿಕ್ಕ ಚಿಕ್ಕ ಮಕ್ಕಳು ಓಡಾಡ್ತಾ ಇದ್ದಾರೆ, ನೈಟಲ್ಲಿ ಬಂದುಬಿಟ್ಟು ಸ್ವಲ್ಪ ಜನ ಡ್ರಿಂಕ್ ಮಾಡಿಬಿಟ್ಟು ಬಾಟಲ್ಸ್ ಎಲ್ಲ ಒಡೆದಾಕಿ ಇಲ್ಲಿ ಹೆಣ್ಮಕ್ಳಿಗೆ ಓಡಾಡೋಕೆ ತೊಂದರೆ ಆಗ್ತಾಯಿದೆ, ಚಿಕ್ಕ ಮಕ್ಳಿಗೆ ಓಡಾಡೋಕೆ ತೊಂದರೆ ಆಗ್ತಾಯಿದೆ. ನಾವು ಕೇಳೋದು ನಮ್ಮ ವಾರ್ಡಿಗೆ ಡೆವಲಪ್ಮೆಂಟ್ಸ್ ಬೇಕು ಅಂದ್ಬಿಟ್ಟು. ಏನಕ್ಕೆ ಡೆವಲಪ್ಮೆಂಟ್ಸ್ ಬೇಕು ಅಂದರೆ, ನೀವು ಕಣ್ಣಾರೆ ನೋಡ್ತಾ ಇದ್ದೀರಾ ಈ ವಾರ್ಡಿನ ಪರಿಸ್ಥಿತಿ ಏನಿದೆ, ಈ ಪ್ರೆಸೆಂಟ್ ಗಾರ್ಡನ್ ಯಾವ ಕಂಡೀಷನ್ನಲ್ಲಿದೆ ಅಂದ್ಬಿಟ್ಟು. ನಮಗೆ ಈ ಗಾರ್ಡನ್ ಡೆವಲಪ್ಮೆಂಟ್ ಸಲುವಾಗಿ ನಾವು ಹೇಳ್ತಾ ಇದ್ದೀವಿ. ಮೊನ್ನೆ ನಮ್ಮ GB meeting ಆಯಿತು, ಜನರಲ್ ಬಾಡಿ ಮೀಟಿಂಗು. ಅದರಲ್ಲೂ ನಾವು ಅವ್ರಿಗೆ ಹೇಳಿದ್ವಿ ಈ ಥರ ಸಿಚುವೇಶನ್ ಇದೆ. ನಮ್ಮದಂತೂ ಹೆಂಗೆ ಮಾಡ್ತಾ ಇದ್ದಾರೆ ಅಂದರೆ, ಸರ್ಕಾರ ಕಾಂಗ್ರೆಸ್ ಅಂತ ಇದ್ದಾರೆ, ಕಾಂಗ್ರೆಸ್ ಸರ್ಕಾರ ಅಂದ್ಬಿಟ್ಟು ಅವ್ರದ್ದು ಏನಿದೆ ಅವ್ರದ್ದೇ ಕೆಲಸಗಳೆಲ್ಲ ಮಾಡ್ಕೋತಾ ಇದ್ದಾರೆ. ನಾವು ಎಷ್ಟು ನಮ್ಮ ಪ್ರಪೋಸಲ್ ಕೊಡ್ತಾ ಇದ್ದೀವಿ ನಮ್ಮ ವಾರ್ಡಿಗೆ, ನಾವು ಇಡೀ ಬೀದರ್ದೆಲ್ಲ ಕೇಳ್ತಾ ಇಲ್ಲ.
ಅಂದರೆ ಅಧ್ಯಕ್ಷರು ಕಾಂಗ್ರೆಸ್ ಅವ್ರು ಇದ್ದಾರಂತ ನಿಮ್ಮನ್ನೆಲ್ಲ ನೆಗ್ಲಿಜೆನ್ಸಿ ಮಾಡ್ತಾ ಇದ್ದಾರೆ, ಹಂಗೆ ಅನುದಾನ ಕೊಡು.
ಆ್ಯಕ್ಚುಲಿ ನಮ್ಗೆ ಅದನ್ನು ಹೇಳೋಕ್ಕಾಗ್ತಾ ಇಲ್ಲ, ಅವ್ರದ್ದು ಏನು ಇಂಟೆನ್ಷನ್ ಇದೆಯೋ ಗೊತ್ತಿಲ್ಲ ನಮಗೆ. ನಾವು ಹೇಳೋದೇನೆಂದರೆ, ನಮ್ಮ ವಾರ್ಡ್ಗೆ ನಾವೇನು ಇಡೀ ಜಿಲ್ಲೆದು ಕೇಳ್ತಾ ಇಲ್ಲ. ಓಕೆ, ಇಡೀ ಜಿಲ್ಲೆದ ಟೆನ್ಷನ್ ಇರುತ್ತೆ. ಆ್ಯಸ್ ಎ ಮುನ್ಸಿಪಲ್ ಮಿನಿಸ್ಟರ್ ಇದ್ದಾರೆ, ರಹೀಮ್ ಖಾನ್ ಸರ್ ಇದ್ದಾರೆ, ಅದು ಅವ್ರು ಯೋಚನೆ ಮಾಡಲಿ. ಬಟ್ ನಾವು ಯೋಚನೆ ಮಾಡೋದು ನಮ್ಮ ವಾರ್ಡ್ ನಂಬರ್ 18, ನಮ್ಮ ವಾರ್ಡಿಗೆ ನಮ್ಗೇನು ಡೆವಲಪ್ಮೆಂಟ್ಸ್ ಬೇಕು ಅಷ್ಟೇ ಕೇಳ್ತಾ ಇದ್ದೀವಿ ನಾವು. ಅದಕ್ಕೆ ಬಿಟ್ಟು ಬೇರೆದು ಏನೂ ಕೇಳ್ತಾಯಿಲ್ಲ. ದಯವಿಟ್ಟು ನಾವು ಹೇಳೋದಿಷ್ಟೇ ಏನಂದರೆ, ನಮಗೆ ನಮ್ಮ ವಾರ್ಡ್ ಡೆವಲಪ್ಮೆಂಟ್ ಸಲುವಾಗಿ ಬೇಕು.
ಅಂದರೆ ಈಗ ಮನವಿ ಕೊಟ್ಟಿದ್ದೀರಾ ಅಂದರೆ ಏನು ರೆಸ್ಪಾನ್ಸ್ ಮಾಡ್ತಾರೆ?
ಹೌದು, ಕೊಟ್ಟಿದ್ದೀವಿ, ಮಾಡ್ತೀವಿ, ಹೌದು, ಮೀಟಿಂಗಲ್ಲಿ ಇಡೋಣ ಅಂದ್ಬಿಟ್ಟು ಇಷ್ಟೇ ಹೇಳ್ತಾರೆ.
ಮೀಟಿಂಗಲ್ಲಿ ಡಿಸ್ಕಷನ್ ಆಗಿ
ಮೀಟಿಂಗಲ್ಲಂತೂ ಇದು ಡಿಸ್ಕಷನ್ನೇ ಆಗಲ್ಲ. ಯಾಕಂದರೆ ಅವ್ರು ಏನು ರೈಟಿಂಗಲ್ಲಿ ಕೊಡ್ತಾರೆ ಅದೇ ಆಗೋದಲ್ಲಿ. ಯಾಕಂದರೆ ಇವಾಗ ಕಾಂಗ್ರೆಸ್ ಸರ್ಕಾರ ಇದೆ, ನಾವೇನು ಮಾಡಿದ್ರೂ ನಡೆಯುತ್ತೆ ಅಂತ ಎಲ್ರಿಗೂ ಗೊತ್ತಿರೋ ಪ್ರಶ್ನೆ, ನಿಮಗೂ ಗೊತ್ತಿರೋ ಪ್ರಶ್ನೆ ಇದೆ ಇದು.
ಅಂದರೆ ಏನು ನಗರಸಭೆ ಅಧ್ಯಕ್ಷ ಅಂತ ಮೊಹಮ್ಮದ್ ಗೌಸರೇ ಇಂಟೆನ್ಷನಲ್ ನೆಗ್ಲಿಜೆನ್ಸಿ ಮಾಡ್ತಾ ಇದ್ದಾರೆ, ನೀವೇನು ಕೇಳಿದರೆ ಇದು ಸಪೋರ್ಟ್ ಮಾಡ್ತಿಲ್ಲ ಅಂತ.
ನಮ್ಮ ವಾರ್ಡಿಗಂತೂ ಸಪೋರ್ಟ್ ಮಾಡ್ತಾಯಿಲ್ಲ, ಬೇರೆಯವ್ರದಂತೂ ನಮಗೆ ಗೊತ್ತಿಲ್ಲ. ಬಟ್ ನಮ್ಮ ವಾರ್ಡಿಗಂತೂ ಏನೂ ಸಪೋರ್ಟ್ ಮಾಡ್ತಾಯಿಲ್ಲ. ನಮ್ಮ ಕೆಲಸಗಳು ನಮಗೂ ಕೊಡ್ತಾಯಿಲ್ಲ. ನಮ್ಮ ವಾರ್ಡ್ ಡೆವಲಪ್ಮೆಂಟ್ಸ್ ನಮಗೆ ಬೇಕಾಗಿದೆ, ಅದು ನಮಗೆ ಗೊತ್ತಿರುತ್ತೆ ತಾನೇ. ನಮ್ಮ ವಾರ್ಡಿಗೆ ನಾವು ಏನು ಡೆವಲಪ್ಮೆಂಟ್ಸ್ ಮಾಡಬೇಕು ಅಂದ್ಬಿಟ್ಟು ನಮಗೆ ಗೊತ್ತಿರುತ್ತೆ, ಅದು ಅವ್ರು ಕೊಡಬೇಕು ಆ್ಯಕ್ಚುಲಿ, ಬಟ್ ಕೊಡ್ತಾಯಿಲ್ಲ. ಇದೇ ನಮ್ಮ ಸಮಸ್ಯೆ ಆಗ್ತಾ ಇರೋದು.
ಅಂದರೆ ಏನು ಹೇಳಕ್ಕೆ ಬಯಸ್ತಾರೆ ಕೊನೆಯದಾಗ, ಅಂದರೆ ಸಚಿವರಿಗೆ ಆಯಿತು
ಸಚಿವರಿಗೆ ನಾನು ಒಂದೇ ಹೇಳೋಕ್ಕೆ ಮನವಿ ನಂದೇನೆಂದರೆ, ನಾವು ಆಲ್ರೆಡಿ ನಿಮಗೆಲ್ಲ ಕೊಟ್ಟಿದ್ದೀವಿ, ನಿಮ್ಮ ಮಾಹಿತಿ ನಿಮಗೆ ಚೆನ್ನಾಗಿ ಗೊತ್ತಿದೆ, ನಿಮ್ಮ ಗಮನಕ್ಕೆ ನಾವು ತಂದಿದ್ದೀವಿ. ನಾವು ಹೇಳೋದೇನೆಂದರೆ, ನಮ್ಮ ವಾರ್ಡ್ ಡೆವಲಪ್ಮೆಂಟ್ ಸಲುವಾಗಿ ದಯವಿಟ್ಟು ಸ್ವಲ್ಪ ನೋಡಿ, ಯಾಕಂದರೆ ಇದು ನಿಮ್ಮ ರೆಸ್ಪಾನ್ಸಿಬಿಲಿಟಿ ಇದೆ ಸರ್. ನಾವು ಕೇಳೋದು ನಮ್ಮ ವಾರ್ಡ್ ಡೆವಲಪ್ಮೆಂಟ್ ಸಲುವಾಗಿ ಅಷ್ಟೇ. ನಂದು ಎರಡು ಮಾತು ಹೇಳಿ ಮುಗಿಸ್ತೀನಿ.
ನಿಮ್ಮ ಹೆಸರು?
Thank you. Ullasini Vikram Mudhale,
ಅಂದರೆ ಈ
ಈ ಏರಿಯಾ ಕಾರ್ಪೊರೇಟರ್ ನಾನು. Thank you.